ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತವನ್ನು ಹೇಳುತ್ತಾ, ಸಮಯದ ಮೌಲ್ಯ ಬದುಕಿನಲ್ಲಿ ಬಹಳ ಮುಖ್ಯವಾಗಿರುವಂಥದ್ದು. ನಾವು ಈಗಿನ ಕಾಲದಲ್ಲಿ ಸಮಯದ ಮೌಲ್ಯ ಜನರಿಗೆ ತಿಳಿಸುವುದು ಬಹಳ ಮುಖ್ಯವಾಗಿದೆ. ಆದ್ದರಿಂದ ಈ ಒಂದು ಕಥೆಯ ಮೂಲಕ ಸಮಯದ ಮೌಲ್ಯ ತಿಳಿಸಲಾಗುತ್ತದೆ. ವಿಡಿಯೋ ಸಂಪೂರ್ಣವಾಗಿ ನೋಡಿ, ಸ್ಕಿಪ್ ಮಾಡಬೇಡಿ, ಸಪೋರ್ಟ್ ಮಾಡಿ. ಒಮ್ಮೆ ಹಸಿರು ಹಸಿರಾದ ಹಕ್ಕಿಗಳಿಂದ ತುಂಬಿದ ಒಂದು ಸುಂದರ ಕಾಡು ಇತ್ತು. ಆ ಕಾಡಿನಲ್ಲಿ ಪ್ರಾಣಿಗಳು ಎಲ್ಲವೂ ಸಂತೋಷವಾಗಿ ಸ್ನೇಹದಿಂದ ಬದುಕುತ್ತಿದ್ದರು. ಆ ಕಾಡಿನ ಮಧ್ಯದಲ್ಲಿ ಒಂದು ಬಹಳ ಹಳೆಯ ಆಲದ ಮರವೊಂದಿತ್ತು. ಅದನ್ನು ಎಲ್ಲರೂ ಕಾಡಿನ ಗಡಿಯಾರ ಎಂದೇ ಕರೆಯುತ್ತಿದ್ದರು. ಆ ಕಾಡಿನಲ್ಲಿ ಚಿನ್ನು ಅನ್ನೋ ಚಿಕ್ಕ ಮೊಲ ಇತ್ತು. ಅದು ತುಂಬಾ ಚುರುಕು, ತುಂಟಾಟ ಮಾಡುತ್ತಿತ್ತು. ಒಂದೇ ಕ್ಷಣದಲ್ಲಿ ಓಡೋದು, ಜಿಗಿಯೋದು. ಆದರೆ ಚಿನ್ನುವಿಗೆ ಒಂದು ಕೆಟ್ಟ ಅಭ್ಯಾಸ, ಸಮಯಕ್ಕೆ ಮೌಲ್ಯ ಕೊಡುವುದಿಲ್ಲ. ಇನ್ನೂ ಸಮಯ ಇದೆ ಬಿಡು ಎಂದು ಆಲಸ್ಯ ಮಾಡುತ್ತಿತ್ತು. ಚಿನ್ನುವಿಗೆ ಒಬ್ಬ ಗೆಳೆಯ ಇದ್ದ, ಗುಂಡು ಆಮೆ ಅಂತ. ಗುಂಡು ನಿಧಾನವಾಗಿ ನಡೆಯುತ್ತಿದ್ದ, ಆದರೆ ಯಾವ ಕೆಲಸವನ್ನಾದರೂ ಸಮಯಕ್ಕೆ ಸರಿಯಾಗಿ ಮಾಡುತ್ತಿದ್ದ. ಅವನು ಯಾವಾಗಲೂ ಹೇಳ್ತಾ ಇದ್ದ, ವೇಗ ಮುಖ್ಯ ಅಲ್ಲ, ಸಮಯಕ್ಕೆ ಕೆಲಸ ಮುಗಿಸುವುದು ಮುಖ್ಯ. ಈ ರೀತಿಯಾಗಿ ಗುಂಡು ಆಮೆ ಯಾವಾಗಲೂ ಹೇಳ್ತಾ ಇದ್ದ. ಆ ಕಾಡಿನಲ್ಲಿ ಒಂದು ಕುತಂತ್ರಿ ನರಿಯಿತ್ತು. ಅದು ಯಾವಾಗಲೂ ಯೋಚಿಸುತ್ತಿತ್ತು, ನಾನು ಚಾಣಾಕ್ಷ, ಎಲ್ಲರಿಗಿಂತ ನಾನು ಗೆಲ್ಲಬೇಕು. ಅದಕ್ಕೆ ಗೆಲ್ಲುವುದು ಅಂದ್ರೆ ತುಂಬಾ ಇಷ್ಟ. ಒಂದು ದಿನ ಕಾಡಿನ ರಾಜ ಸಿಂಹ ಎಲ್ಲ ಪ್ರಾಣಿಗಳನ್ನು ಕರೆದು ಹೇಳಿದ, ನಾಳೆ ಬೆಳಿಗ್ಗೆ ಸೂರ್ಯೋದಯದ ಸಮಯದಲ್ಲಿ ಕಾಡಿನ ಗಡಿಯಾರ ಮರದ ಬಳಿ ಮೊದಲು ಯಾರು ಬರುತ್ತಾರೋ ಅವರಿಗೆ ವಿಶೇಷ ಬಹುಮಾನ ಎಂದು ಹೇಳಿದ. ಈ ಸುದ್ದಿ ಕೇಳಿದ ಎಲ್ಲ ಪ್ರಾಣಿಗಳು ಖುಷಿಯಿಂದ ಕೂಗಿದವು. ಗುಂಡು ಆಮೆ ಆ ದಿನ ರಾತ್ರಿ ಬೆಳಿಗ್ಗೆ ಸಮಯಕ್ಕೆ ಹೊರಡಬೇಕು ಎಂದು ಬೇಗ ಮಲಗಿದ. ಆದರೆ ಚಿನ್ನು ಆಟ, ನಗು, ಹಾಡು ಅಂತ ಸಮಯ ವ್ಯರ್ಥ ಮಾಡ್ತಾ, ನಾನು ವೇಗವಾಗಿ ಓಡ್ತೀನಿ, ಬೆಳಿಗ್ಗೆ ಎದ್ದರೆ ಸಾಕು ಅಂತ ತಡವಾಗಿ ಮಲಗಿತು. ಬೆಳಿಗ್ಗೆ ಸೂರ್ಯ ಉದಯಿಸಿದ ಕ್ಷಣ ಗುಂಡು ಆಮೆ ನಿಧಾನವಾಗಿ ಆದರೆ ನಿಶ್ಚಯದಿಂದ ಹೊರಟ. ಜಿಂಕೆ, ಆನೆ, ಕರಡಿ ಎಲ್ಲರೂ ಕಾಡಿನ ಗಡಿಯಾರದ ಕಡೆ ಓಡಿದರು. ಆದರೆ ಚಿನ್ನು ಇನ್ನೂ ನಿದ್ರೆಯಲ್ಲೇ ಇತ್ತು. ಒಂದೇ ಸಾರಿ ಚಿನ್ನು ಎದ್ದು, ಅಯ್ಯೋ ತಡವಾಯಿತಲ್ಲ ಎಂದು ಅದು ಜೀವ ಬಿಡುವಂತೆ ಓಡಿತು. ಆದರೆ ಸಮಯ ಹಿಂದೆ ಬರಲಿಲ್ಲ. ಗುಂಡು ಆಮೆಯು ಮೊದಲು ಕಾಡಿನ ಗಡಿಯಾರ ಮರ ತಲುಪಿತು.
ಸಿಂಹ ರಾಜ ಖುಷಿಯಿಂದ ಹೇಳಿದ, "ಗುಂಡು ವೇಗವಾಗಿ ಓಡಲಿಲ್ಲ, ಆದರೆ ಸಮಯಕ್ಕೆ ಹೊರಟಿದ್ದ. ಅದೇ ಅವನ ಗೆಲುವು" ಎಂದು ಪ್ರಾಣಿಗಳು ಚಪ್ಪಾಳೆ ತಟ್ಟಿದರು. ಪಶ್ಚಾತ್ತಾಪದಲ್ಲಿ ಚಿನ್ನು ತಲೆ ತಗ್ಗಿಸಿ ಹೇಳಿದ, "ನಾನು ತಪ್ಪು ಮಾಡಿದೆ. ಇನ್ನು ಮುಂದೆ ಸಮಯಕ್ಕೆ ಮೌಲ್ಯ ಕೊಡ್ತೀನಿ." ಗುಂಡು ನಗುತ್ತಾ ಹೇಳಿದ, "ತಪ್ಪು ಮಾಡೋದು ತಪ್ಪಲ್ಲ, ಅದರಿಂದ ಪಾಠ ಕಲಿತರೆ ಸಾಕು" ಎಂದು ಗುಂಡು ಹೇಳಿದ. ಈ ಕಥೆಯಿಂದ ತಿಳಿದು ಬರುವ ಸಂದೇಶ ಏನೆಂದರೆ, ಕಾಡಿನ ರಾಜ ಸಿಂಹ ಹೇಳಿದ, ಈ ಕಾಡಿನ ಗಡಿಯಾರ ಸಮಯ ನೋಡೋದಕ್ಕಲ್ಲ, ಜೀವನದ ಮೌಲ್ಯ ಕಲಿಯೋದಕ್ಕೆ. ಸಮಯಕ್ಕೆ ಮೌಲ್ಯ ಕೊಟ್ಟವನೇ ಜೀವನದಲ್ಲಿ ಗೆಲ್ಲುವವನು ಎಂದು ಕಾಡಿನ ರಾಜ ಹೇಳಿದ. ಈ ಕಥೆಯಿಂದ ತಿಳಿಯಬೇಕಾದದ್ದು, ಪ್ರತಿಯೊಬ್ಬರೂ ಜೀವನದಲ್ಲಿ ಕಳೆದು ಹೋದ ಸಮಯ ಮತ್ತೆ ಬರುವುದಿಲ್ಲ. ಸಮಯವನ್ನು ವ್ಯರ್ಥ ಮಾಡದೆ ಸಮಯಕ್ಕೆ ಬೆಲೆ ಕೊಟ್ಟು ಜೀವನದಲ್ಲಿ ಸಾಧನೆ ಮಾಡಬೇಕು. ಈ ವಿಡಿಯೋ ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಲಿ. ನಮಸ್ಕಾರ.